ನಮಸ್ಕಾರ, easy tulu ಚಾನೆಲ್ಗೆ ಸ್ವಾಗತ. ಕಳೆದ ಪಾಠದಲ್ಲಿ ನಾವು ತುಳುವಿನಲ್ಲಿ ಸಂಬಂಧಾರ್ಥಕಾವ್ಯಯ ಮತ್ತು ವರದಿ ಸೂಚಕಾವ್ಯಯಗಳನ್ನು ಕಲಿತೆವು. ಇವತ್ತು ತುಳುವಿನಲ್ಲಿ ಉದ್ಧರಣ ಸೂಚಕಾವ್ಯಯ ಮತ್ತು ಸಂಬೋಧಕಾವ್ಯಯಗಳನ್ನು ಕಲಿಯುವ. ಮೊದಲಿಗೆ ಉದ್ಧರಣ ಸೂಚಕಾವ್ಯಯ ಪಂದ್ ಮತ್ತು ಇಂದ್ ಇವುಗಳನ್ನು ನೋಡುವ. ಪಂದ್ ಮತ್ತು ಇಂದ್ ಎಂಬ ಪದಗಳು ಪನ್ ಮತ್ತು ಇನ್ ಎಂಬ ಕ್ರಿಯಾಧಾತುಗಳಿಂದ ಸಾಧಿತವಾದ ಕೃದಂತಾವ್ಯಯಗಳು. ಪಂದ್ ಮತ್ತು ಇಂದ್ ಕನ್ನಡದಲ್ಲಿ ಹೇಳಿ, ಎಂದು, ಅಂತ ಎಂಬ ಅರ್ಥಗಳನ್ನು ಕೊಡುತ್ತದೆ. ಈ ಪದಗಳನ್ನು ಉದ್ಧರಣ ಸೂಚಕ ಪದಗಳಾಗಿ ಉಪಯೋಗಿಸಬಹುದು. ಉದಾಹರಣೆಗೆ, ಆಯೆ ಬರ್ಪುಜೆ ಪಂದ್ ಪಂಡೆ. ಅವನು ಬರುವುದಿಲ್ಲ ಅಂತ ಹೇಳಿದ. ಆಯೆ ಬರ್ಪುಜೆ ಪಂದ್ ಪಂಡೆ. ಪಂದ್ ಮತ್ತು ಇಂದ್ ಮಾತನಾಡುವ ತುಳುವಿನಲ್ಲಿ ಕೇವಲ ಂದ್ ಎಂದು ಉಚ್ಚರಿಸಲಾಗುತ್ತದೆ. ಅಕುಲು ಎಲ್ಲೆ ಬರ್ಪೆರುಂದ್ ಪಂತೆರ್. ಅವರು ನಾಳೆ ಬರುತ್ತಾರೆ ಅಂತ ಹೇಳಿದ್ದಾರೆ. ಅಕುಲು ಎಲ್ಲೆ ಬರ್ಪೆರುಂದ್ ಪಂತೆರ್. ಆಲ್ ಇಲ್ಲಡೆ ಪೋವೊಂದುಲ್ಲಲ್ಂದ್ ಪಂಡಲ್. ಅವಳು ಮನೆಗೆ ಹೋಗುತ್ತಿದ್ದಾಳೆ ಅಂತ ಹೇಳಿದಳು. ಆಲ್ ಇಲ್ಲಡೆ ಪೋವೊಂದುಲ್ಲಲ್ಂದ್ ಪಂಡಲ್. ಆಯೆ ದಾದ ಮಲ್ಪೊಡುಂದು ಕೇಂಡೆ. ಅವನು ಏನು ಮಾಡಲಿ ಅಂತ ಕೇಳಿದನು. ಆಯೆ ದಾದ ಮಲ್ಪೊಡುಂದು ಕೇಂಡೆ. ಯಾನ್ ಆಯಗ್ ಎಲ್ಲೆ ಬರೊಡುಂದು ಪಂಡೆ. ನಾನು ಅವನಿಗೆ ನಾಳೆ ಬರಬೇಕು ಅಂತ ಹೇಳಿದೆ. ಯಾನ್ ಆಯಗ್ ಎಲ್ಲೆ ಬರೊಡುಂದು ಪಂಡೆ. ಎಂಕ್ ದಾದ ಮಲ್ಪೊಡುಂದು ಗೊತ್ತಾವೊಂದಿಜ್ಜಿ. ನನಗೆ ಏನು ಮಾಡಬೇಕೆಂದು ಗೊತ್ತಾಗುತ್ತಿಲ್ಲ. ಎಂಕ್ ದಾದ ಮಲ್ಪೊಡುಂದು ಗೊತ್ತಾವೊಂದಿಜ್ಜಿ. ಯಾನ್ ಎನ್ತೆ ಈ ಸುಳ್ಳು ಪನ್ಪಿನಿಂದ್. ನಾನು ಅಂದುಕೊಂಡೆ ನೀನು ಸುಳ್ಳು ಹೇಳುವುದು ಅಂತ. ಯಾನ್ ಎನ್ತೆ ಈ ಸುಳ್ಳು ಪನ್ಪಿನಿಂದ್. ಯಾನ್ ಈ ಬರ್ಪುಜಾಂದ್ ಎನ್ನಿಯೆ. ನಾನು ನೀನು ಬರುವುದಿಲ್ಲ ಅಂತ ಭಾವಿಸಿದೆ. ಯಾನ್ ಈ ಬರ್ಪುಜಾಂದ್ ಎನ್ನಿಯೆ. ಹಾಗೆಯೇ ಈ ಅವ್ಯಯಗಳನ್ನು ಹೆಸರು ಹೇಳಿ ಪರಿಚಯಿಸುವಾಗ ಉಪಯೋಗಿಸಲಾಗುತ್ತದೆ. ಉದಾಹರಣೆಗೆ, ಎನ್ನ ಪುದರ್ ಕಿರಣ್ ಪಂದ್ ಅಥವಾ ಎನ್ನ ಪುದರ್ ಕಿರಣಂದ್. ನನ್ನ ಹೆಸರು ಕಿರಣ್ ಅಂತ. ಅರೆನ ಪುದರ್ ಅಭಿಜೀತ್ ಅಂದ್. ಅವರ ಹೆಸರು ಅಭಿಜೀತ್ ಅಂತ. ಅರೆನ ಪುದರ್ ಅಭಿಜೀತ್ ಅಂದ್.
ಸರಿ, ಈಗ ತುಳುವಿನಲ್ಲಿ ಪಂಡ ಎಂಬ ಪದವನ್ನು ಹೇಗೆ ಉಪಯೋಗಿಸಬಹುದೆಂದು ನೋಡುವ. ಪಂಡ ಅಂದರೆ ಕನ್ನಡದಲ್ಲಿ ಹೇಳಿದರೆ, ಅಂದರೆ ಅಥವಾ ಎಂದರೆ ಎಂದು ಹೇಳಬಹುದು. ಉದಾಹರಣೆಗೆ, ಅಂಚ ಪಂಡ, ಹಾಗಂದರೆ, ಅಂಚ ಪಂಡ. ಮೂಲು ಶರತ್ ಪಂಡ ಏರ್, ಇಲ್ಲಿ ಶರತ್ ಅಂದರೆ ಯಾರು? ಮೂಲು ಶರತ್ ಪಂಡ ಏರ್. ಈ ಪಂಡ ಎಂಕಿಷ್ಟ, ನೀನು ಅಂದರೆ ನನಗಿಷ್ಟ. ಈ ಪಂಡ ಎಂಕಿಷ್ಟ.
ತುಳುಟು ಇಂಚ ಪಂಡ ದಾದ? ತುಳುವಿನಲ್ಲಿ ಹೀಗಂದ್ರೆ ಏನು? ತುಳುಟು ಇಂಚ ಪಂಡ ದಾದ?
ಸರಿ, ಈಗ ತುಳುವಿನಲ್ಲಿ ಸಂಬೋಧಕಾವ್ಯಯಗಳನ್ನು ಕಲಿಯುವ. ತುಳುವಿನಲ್ಲಿರುವ ಸಂಬೋಧಕಾವ್ಯಯಗಳು ಏ, ಓ, ಇಂದ, ಇಂದೆ, ಅಲ, ಅಲೆ, ಬ್ಯಾ ಅಥವಾ ಮ್ಯಾ, ದೆ, ಯ ಮತ್ತು ಯೆ. ಈ ಅವ್ಯಯಗಳನ್ನು ಕರೆಯುವಾಗ ಅಥವಾ ಸಂಬೋಧಿಸುವಾಗ ಉಪಯೋಗಿಸುತ್ತಾರೆ. ಓ, ಏ, ಇಂದ, ಇಂದೆ, ಅಲ ಮತ್ತು ಅಲೆ ಈ ಪದಗಳನ್ನು ಮಾತು ಅಥವಾ ವಾಕ್ಯವನ್ನು ಪ್ರಾರಂಭಿಸುವ ಮೊದಲು ಒಬ್ಬರ ಗಮನ ಸೆಳೆಯಲು ಉಪಯೋಗಿಸಲಾಗುತ್ತದೆ. ಉದಾಹರಣೆಗೆ, ಓ ರಾಮ ಇಡೆಬಲ, ಓ ರಾಮ ಇಲ್ಲಿ ಬಾ, ಓ ರಾಮ ಇಡೆಬಲ. ಏ ದಾದ ಮಲ್ಪುನು, ಏ ಏನು ಮಾಡುತ್ತಿದ್ದೀಯಾ, ಏ ದಾದ ಮಲ್ಪುನು. ಇಂದ ದೆತ್ತೊನು, ಇಗೋ ತೆಗೆದುಕೋ, ಇಂದ ತೆತ್ತೊನು. ಇಂದ ಮಗ ಇಡೆಬಲ, ಇಗೋ ಮಗ ಇಲ್ಲಿ ಬಾ, ಇಂದ ಮಗ ಇಡೆಬಲ. ಅಲ ಆಯನ್ ತೂಲ, ಅಗೋ ಅವನನ್ನು ನೋಡು. ಅಲ ಆಯನ್ ತೂಲ. ಅಲ ಆಯೆ ಪೋಯೆ, ಅಗೋ ಅವನು ಹೋದ. ಅಲ ಆಯೆ ಪೋಯೆ. ಅಲ ಆಯೆ ಬೂರಿಯೆ, ಅಗೋ ಅವನು ಬಿದ್ದ. ಅಲ ಆಯೆ ಬೂರಿಯೆ. ಓ, ಏ, ಇಂದ ಮತ್ತು ಅಲ ಎಂಬುದು ಅನೌಪಚಾರಿಕ ಪದಗಳು. ಇವುಗಳನ್ನು ಲಿಂಗಭೇದವಿಲ್ಲದೆ ಉಪಯೋಗಿಸಬಹುದು. ಇಂದೇ ಎಂಬುದು ಇಂದಾ ಪದದ ಗೌರವ ಸೂಚಕ ರೂಪ. ಇಂದೇ ಇರೆನ್ ಲೆಪ್ಪುನು, ಇಗೊಳ್ಳಿ ನಿಮ್ಮನ್ನು ಕರೆಯುವುದು. ಇಂದೇ ಇರೆನ್ ಲೆಪ್ಪುನು. ಇಂದೇ ಇಡೆಬಲೆ, ಇಗೊಳ್ಳಿ ಇಲ್ಲಿ ಬನ್ನಿ. ಇಂದೇ ಇಡೆಬಲೆ. ಹಾಗೆಯೇ ಅಲೆ ಎಂಬುದು ಅಲ ಪದದ ಗೌರವ ಸೂಚಕ ರೂಪ. ಅಲೆ ಏರಾ ಬತ್ತೇರ್, ಅಗೊಳ್ಳಿ ಯಾರೋ ಬಂದರು. ಅಲೆ ಏರಾ ಬತ್ತೇರ್. ಅಲೆ ಅವ್ವೇರು, ಅಗೊಳ್ಳಿ ಅದು ಯಾರು. ಅಲೆ ಅವ್ವೇರು.
ಮ್ಬೆ ಅಥವಾ ಮೆ, ದೆ, ಯ, ಯೆ ಈ ಅವ್ಯಯಗಳನ್ನು ಶಬ್ದದ ಅಥವಾ ವಾಕ್ಯದ ಕೊನೆಗೆ ಉಪಯೋಗಿಸಲಾಗುತ್ತದೆ. ಮ್ಬೆ ಅಥವಾ ಮೆ ಎಂಬುದು ಅನೌಪಚಾರಿಕ ಪದ. ಪುರುಷ ಸ್ನೇಹಿತರು ಅಥವಾ ಕಿರಿಯ ವ್ಯಕ್ತಿಗಳಿಗೆ ಬಳಸಬಹುದು. ನಿಮ್ಮ ಆತ್ಮೀಯ ಗೆಳೆಯರು ಹೊರತುಪಡಿಸಿ ಬೇರೆ ಯಾರಿಗೂ ಇದನ್ನು ಬಳಸಬೇಡಿ. ಉದಾಹರಣೆಗೆ, ಏ ಹರೀಶ ಇಡೆ ಬಲಂಬೆ, ಏ ಹರೀಶ ಇಡೆ ಬಲಮೆ, ಏ ಹರೀಶ ಇಲ್ಲಿ ಬಾರೋ, ಏ ಹರೀಶ ಇಡೆ ಬಲಂಬೆ. ಎನಡ ಕಾಸಿಜ್ಜಿಮೆ, ನನ್ನಲ್ಲಿ ದುಡ್ಡಿಲ್ಲ ಕಣೋ. ಎನಡ ಕಾಸಿಜ್ಜಿಮೆ. ಯಾನ್ ಎಲ್ಲೆ ಬರೊಂದಿಜ್ಜೆಮೆ, ನಾನು ನಾಳೆ ಬರುತ್ತಿಲ್ಲ ಕಣೋ. ಯಾನ್ ಎಲ್ಲೆ ಬರೊಂದಿಜ್ಜೆಮೆ. ದೆ ಎಂಬುದು ಅನೌಪಚಾರಿಕ ಪದ. ಮಹಿಳಾ ಸ್ನೇಹಿತರು ಅಥವಾ ಕಿರಿಯ ವ್ಯಕ್ತಿಗಳಿಗೆ ಬಳಸಬಹುದು. ನಿಮ್ಮ ಆತ್ಮೀಯ ಗೆಳತಿಯರು ಹೊರತುಪಡಿಸಿ ಬೇರೆ ಯಾರಿಗೂ ಇದನ್ನು ಬಳಸಬೇಡಿ. ಏ ಗೀತಾ ಓಲ್ಲದೆ? ಏ ಗೀತಾ ಎಲ್ಲಿದ್ದೀಯೆ? ಏ ಗೀತಾ ಓಲ್ಲದೆ? ಅವು ಏರ್ದೆ ಬತ್ತಿನಿ? ಅದು ಯಾರೇ ಬಂದದ್ದು? ಅವು ಏರ್ದೆ ಬತ್ತಿನಿ? ಎಂಕಿನಿ ಬರ್ರೆ ಆಪುಜಿದೆ, ನನಗಿವತ್ತು ಬರಲಿಕ್ಕೆ ಆಗೋದಿಲ್ಲ ಕಣೆ. ಎಂಕಿನಿ ಬರ್ರೆ ಆಪುಜಿದೆ. ಯಾ ಎಂಬುದು ಅನೌಪಚಾರಿಕ ಪದ. ಇದನ್ನು ಲಿಂಗ ಭೇದವಿಲ್ಲದೆ ಪುರುಷ ಮತ್ತು ಮಹಿಳಾ ಸ್ನೇಹಿತರು ಅಥವಾ ಕಿರಿಯ ವ್ಯಕ್ತಿಗಳಿಗೆ ಬಳಸಬಹುದು. ಈ ದಾದ ಮಲ್ತೊಂದುಲ್ಲಯ? ನೀನು ಏನು ಮಾಡುತ್ತಿದ್ದೀಯೋ ಅಥವಾ ನೀನು ಏನು ಮಾಡುತ್ತಿದ್ದೀಯೇ? ಈ ದಾದ ಮಲ್ತೊಂದುಲ್ಲಯ? ಏ ನಮ ಬೇಗ ಪೋಯಿಯ. ಏ ನಾವು ಬೇಗ ಹೋಗೋಣ ಕಣೋ ಅಥವಾ ಏ ನಾವು ಬೇಗ ಹೋಗೋಣ ಕಣೆ. ಏ ನಮ ಬೇಗ ಪೋಯಿಯ. ಇಜ್ಜಿಯ ಎಂಗೊತ್ತುಜಿ. ಇಲ್ಲವ ನನಗೆ ಗೊತ್ತಿಲ್ಲ. ಇಜ್ಜಿಯ ಎಂಗೊತ್ತುಜಿ. ಯೆ ಎಂಬುದು ಗೌರವಸೂಚಕ ಪದ. ಇದನ್ನು ಲಿಂಗಭೇದವಿಲ್ಲದೆ ಪುರುಷ ಮತ್ತು ಮಹಿಳಾ ಹಿರಿಯ ವ್ಯಕ್ತಿಗಳು ಅಥವಾ ಅಪರಿಚಿತರಿಗೆ ಬಳಸಬಹುದು. ಈರ್ ಓಲ್ಲರ್ಯೆ? ನೀವು ಎಲ್ಲಿದ್ದೀರಿರಿ? ಈರ್ ಓಲ್ಲರ್ಯೆ? ಇಜ್ಜಿಯೆ ಯಾನ್ ಬರ್ಪುಜೆ. ಇಲ್ಲ ರೀ, ನಾನು ಬರುವುದಿಲ್ಲ. ಇಜ್ಜಿಯೆ ಯಾನ್ ಬರ್ಪುಜೆ. ಒರ ಇಡೆ ಬಲೆಯೆ. ಒಮ್ಮೆ ಇಲ್ಲಿ ಬನ್ನಿರಿ. ಒರ ಇಡೆ ಬಲೆಯೆ.
ಮ್ಬೆ್ ಅಥವಾ ಮೆ, ದೆ, ಯ, ಯೆ ಈ ಅವ್ಯಯಗಳನ್ನು ಇಂದ, ಇಂದೆ, ಅಲ ಮತ್ತು ಅಲೆ ಅವ್ಯಯಗಳೊಂದಿಗೆ ಸೇರಿಸಿ ಕೂಡ ಉಪಯೋಗಿಸಬಹುದು. ಉದಾಹರಣೆಗೆ, ಇಂದಮೆ ನಿಕ್ಕ್ ಕೆಬಿ ಕೇನುಜಮೆ? ಇಗೊಳ್ಳೋ, ನಿನಗೆ ಕಿವಿ ಕೇಳಿಸುವುದಿಲ್ಲವೇನು? ಇಂದಮೆ ನಿಕ್ಕ್ ಕೆಬಿ ಕೇನುಜಮೆ? ಇಂದದೆ ಅಮ್ಮ ಲೆಪ್ಪುನಿ. ಇಗೊಳ್ಳೆ, ಅಮ್ಮ ಕರೆಯುತ್ತಿದ್ದಾರೆ. ಇಂದದೆ ಅಮ್ಮ ಲೆಪ್ಪುನಿ. ಇಂದಯಾ ಬೇಗ ಪೋಯ. ಇಗೊಳ್ಳ, ಬೇಗ ಹೋಗ. ಇಂದಯಾ ಬೇಗ ಪೋಯ. ಅಲಂಬೆ ಅವ್ವೇರ್? ಅಗಳೋ, ಅದು ಯಾರು? ಅಲಂಬೆ ಅವ್ವೇರ್? ಅಲದೆ ಅಕುಲು ಬತ್ತೆರ್. ಅಗೊಳ್ಳೆ, ಅವರು ಬಂದರು. ಅಲದೆ ಅಕುಲು ಬತ್ತೆರ್. ಅಲಯ ಅವ್ಲು ತೂಲಯ. ಅಗೊಳ, ಅಲ್ಲಿ ನೋಡ. ಅಲಯ ಅವ್ಲು ತೂಲಯ. ಇಂದೆಯೇ ನಮ ಏಪ ಪೋಪಿನಿ? ಇಗೊಳ್ಳಿ, ನಾವು ಯಾವಾಗ ಹೋಗುವುದು? ಇಂದೆಯೇ ನಮ ಏಪ ಪೋಪಿನಿ? ಅಲೆಯೇ ಈರ್ ಬರೊಡುಗೆ. ಅಗೊಳ್ಳಿ, ನೀವು ಬರಬೇಕಂತೆ. ಅಲೆಯೇ ಈರ್ ಬರೊಡುಗೆ. ಈ ಅವ್ಯಯಗಳಲ್ಲದೆ ನಾವು ಮಾರಾಯ, ಮಾರಾಯ್ತಿ ಮತ್ತು ಮಾರ್ರೆ ಎಂಬ ಪದಗಳನ್ನು ಕೂಡ ಉಪಯೋಗಿಸಬಹುದು. ಮಾರಾಯ ಎಂಬುದು ಅನೌಪಚಾರಿಕ ಅಥವಾ ಏಕವಚನ ಪದ. ಇದನ್ನು ಪುರುಷ ಸ್ನೇಹಿತರು ಅಥವಾ ಕಿರಿಯ ವ್ಯಕ್ತಿಗಳಿಗೆ ಬಳಸಬಹುದು. ಉದಾಹರಣೆಗೆ, ಈ ಒರ ಬೇಗ ಬಲ ಮಾರಾಯ. ನೀನೊಮ್ಮೆ ಬೇಗ ಬಾ ಮಾರಾಯ. ಈ ಒರ ಬೇಗ ಬಲ ಮಾರಾಯ. ಮಾರಾಯ್ತಿ ಎಂಬುದು ಅನೌಪಚಾರಿಕ ಅಥವಾ ಏಕವಚನ ಪದ. ಇದನ್ನು ಮಹಿಳಾ ಸ್ನೇಹಿತರು ಅಥವಾ ಕಿರಿಯ ವ್ಯಕ್ತಿಗಳಿಗೆ ಬಳಸಬಹುದು. ಉದಾಹರಣೆಗೆ, ಇಜ್ಜಿ ಮಾರಾಯ್ತಿ ಅವು ಯಾನತ್ತ್. ಇಲ್ಲ ಮಾರಾಯ್ತಿ, ಅದು ನಾನಲ್ಲ. ಇಜ್ಜಿ ಮಾರಾಯ್ತಿ ಅವು ಯಾನತ್ತ್. ಮಾರ್ರೆ ಎಂಬುದು ಮಾರಾಯ ಎಂಬ ಪದದ ಗೌರವಸೂಚಕ ಪದ. ಇದನ್ನು ಲಿಂಗಭೇದವಿಲ್ಲದೆ ಪುರುಷ ಮತ್ತು ಮಹಿಳಾ ಹಿರಿಯ ವ್ಯಕ್ತಿಗಳು ಅಥವಾ ಅಪರಿಚಿತರಿಗಾಗಿ ಬಳಸಬಹುದು. ಆಯೆ ಇಜ್ಜೆಗೆ ಮಾರ್ರೆ. ಅವನು ಇಲ್ಲವಂತೆ ಮಾರಾಯರೆ. ಆಯೆ ಇಜ್ಜೆಗೆ ಮಾರ್ರೆ. ಸರಿ, ಇವತ್ತಿಗೆ ಇಷ್ಟು ಸಾಕು. ಮುಂದಿನ ಪಾಠದಲ್ಲಿ ಇನ್ನುಳಿದ ಅವ್ಯಯಗಳನ್ನು ಕಲಿಯುವ.
ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕೆಳಗೆ ಇರುವ ಲೈಕ್ ಬಟನನ್ನು ಒತ್ತಿರಿ. ಹಾಗೆ ಇನ್ನಷ್ಟು ಹೊಸ ವಿಡಿಯೋಗಳ ಬಗ್ಗೆ ನೋಟಿಫಿಕೇಷನ್ ಪಡೆಯಲು ಸಬ್ಸ್ಕ್ರೈಬ್ ಬಟನನ್ನು ಒತ್ತಿರಿ. ಬೇರೆ ಏನಾದರೂ ಸಲಹೆಗಳಿದ್ದರೆ ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್.